ಓಂ ಗ್ರಿಣಿ ಆದಿತ್ಯಾಯ ಸೂರ್ಯಾಯ ಓಂ. ನಮಸ್ಕಾರ ಸ್ನೇಹಿತರೆ, welcome to VRL Astro and Ayur 369 YouTube channel. ಇವತ್ತಿನ ದಿನ ಯಾವ ರಾಶಿಯವರು ತನ್ನ ಮನಸ್ಸಿನಲ್ಲಿ, ತನ್ನ ಹೃದಯದಲ್ಲಿ ಎಷ್ಟೇ ದುಃಖ ನೋವುಗಳಿದ್ದರೂ ಸಹ ಎಲ್ಲರ ಮುಂದೆ ತನ್ನ ಮನಸ್ಸಿನ ದುಃಖ ಮತ್ತು ಕಷ್ಟಗಳನ್ನು ವ್ಯಕ್ತಪಡಿಸ್ಕೊಳ್ಳೋದಿಲ್ಲ. ಮುಖದ ಮೇಲೆ ಸದಾ ಒಂದು ಮುಗುಳ್ನಗೆಯನ್ನು ಇಟ್ಕೊಂಡಿರ್ತಾರೆ. ಇದು ಸಹ ಒಂದು ರೀತಿ ಒಳ್ಳೆಯದೇ ಅಲ್ವಾ? ಅಂದರೆ ನಮ್ಮ ದುಃಖ ಮತ್ತು ಕಷ್ಟಗಳನ್ನು ಮೂರನೇ ವ್ಯಕ್ತಿಯ ಬಳಿ ಹೇಳಿದಾಗ ಅವರ ಮನಸ್ಸು ಹೇಗಿರುತ್ತೋ ಗೊತ್ತಿಲ್ಲ, ನಿಮಗೆ ಗೊತ್ತಾಗಲ್ಲ. ಅವರು ನಿಮ್ಮ ದುಃಖ ಕಷ್ಟಗಳನ್ನು ಬೇರೆಯವರ ಮುಂದೆ ಹೇಳಿಕೊಂಡು ನಗ್ತಾರೆ. ಈ ರೀತಿ ಸಂದರ್ಭನೂ ಉಂಟಾಗಬಹುದು. ಆದ್ದರಿಂದ ನಾಲ್ಕು ಗೋಡೆಯ ನಡುವೆ ನಡೆದಂತಹ ಇನ್ಸಿಡೆಂಟ್ ಆಗಲಿ, ಘಟನೆಗಳಾಗಲಿ, ನಿಮ್ಮ ಮಾತುಗಳಾಗಲಿ ಮೂರನೇ ವ್ಯಕ್ತಿಗಳಿಗೆ ಹೇಳಬಾರ್ದು ಅಂತ ನಮ್ಮ ಶಾಸ್ತ್ರದಲ್ಲೂ ಸಹ ಬರೆದಿದ್ದಾರೆ. ನಾವೆಲ್ಲ ಕಾಲದ ಅಧೀನರಾಗಿದ್ದೇವೆ, ಪರಿಸ್ಥಿತಿಯ ಕೈಗೊಂಬೆಗಳು. ನಾವೆಲ್ಲ ಪರಿಸ್ಥಿತಿಯ ಅಧೀನರಾಗಿ ಕೆಲಸವನ್ನು ಮಾಡಬೇಕಾಗುತ್ತೆ. ನಾವೆಲ್ಲ ಗ್ರಹಗಳ ಹಾಗೂ ಪರಿಸ್ಥಿತಿಯ ಅಧೀನವಾಗಿದ್ದೇವೆ. ಕೆಲವೊಬ್ಬರು ಪ್ರಾಕ್ಟಿಕಲ್ ಆಗಿರ್ತಾರೆ, ಮತ್ತು ಕೆಲವೊಂದಿಷ್ಟು ಜನರು ಎಮೋಷ್ನಲ್ ಆಗಿರ್ತಾರೆ. ಪ್ರಾಕ್ಟಿಕಲ್ ವ್ಯಕ್ತಿಗಳಾಗಿದ್ದರೆ ಸರಿ, ಆಗಿದ್ದು ಆಗೋಯ್ತು, ಕಷ್ಟ ಎಲ್ರಿಗೂ ಬರುತ್ತೆ, ಮುಂದೆ ನೋಡೋಣ ಅಂತ ಮುಂದೆ ಸಾಕ್ತಾರೆ. ಬಟ್ ಎಮೋಷ್ನಲಿ ಇರುವಂತಹ ವ್ಯಕ್ತಿಗಳು ಅಯ್ಯೋ ಯಾಕೆ ಹೀಗಾಗೋಯ್ತು, ಈ ರೀತಿ ಆಗಬಾರ್ದಿತ್ತು ಅಂತ ಮನಸ್ಸಿಗೆ ಅದನ್ನೇ ಹಚ್ಕೊಂಡು ಕೊರಗ್ತಾ ಇರ್ತಾರೆ. ಕೆಲವೊಂದಿಷ್ಟು ರಾಶಿಯವರು ಎಮೋಷ್ನಲ್ ಆಗಿದ್ದರೂ ಸಹ ತನ್ನ ಮನಸ್ಸಿನ ಕಷ್ಟ, ನೋವು, ದುಃಖಗಳನ್ನು ಯಾರ ಮುಂದೆನೂ ಎಕ್ಸ್ಪ್ರೆಸ್ ಮಾಡೋದಿಲ್ಲ. ಆ ರಾಶಿಗಳ ಸಾಲಿನಲ್ಲಿ ಮೊದಲನೇದಾಗಿ ಬರುವಂತಹ ರಾಶಿಯ ಜನರು ಕನ್ಯಾ ರಾಶಿಯವರು. ಕನ್ಯಾ ರಾಶಿಯವರು ತನ್ನ ಮನಸ್ಸಿನಲ್ಲಿ ಇರುವಂತಹ ನೋವುಗಳನ್ನು ತನ್ನಲ್ಲೇ ಬಚ್ಚಿಟ್ಕೊಳ್ತಾರೆ. ಈ ರಾಶಿಯ ವ್ಯಕ್ತಿಗಳು ತನ್ನ ಫ್ಯಾಮಿಲಿ ಮೆಂಬರ್ಸ್ಗಾಗಲಿ, ಈವನ್ ಫ್ರೆಂಡ್ಸ್ಗಾದರೂ ಸಹ ಇವರು ತನ್ನ ದುಃಖವನ್ನು ಎಕ್ಸ್ಪ್ರೆಸ್ ಮಾಡೋದಿಲ್ಲ. ಎಷ್ಟೇ ಮನಸ್ಸಿನಲ್ಲಿ ನೋವಿದ್ರೂ ಮುಖದ ಮೇಲೆ ಸದಾ ಒಂದು ಸಣ್ಣ ಮುಗುಳ್ನಗೆಯನ್ನು ಇಟ್ಕೊಂಡಿರ್ತಾರೆ, ಆ ನೋವನ್ನು ಮುಚ್ಚಿಡ್ತಾರೆ. ಇವರ ಕೊಲೀಗ್ಸು ಹೇಳ್ತಾರೆ, ಅಯ್ಯೋ ಇವ್ರಿಗೇನು ಕಷ್ಟನೇ ಇಲ್ವಾ, ಯಾವಾಗಲೂ ಹ್ಯಾಪಿಯಾಗಿರ್ತಾರೆ, ನಗ್ನಗ್ತಾ ಇರ್ತಾರೆ ಅಂತ ಅನ್ಕೋತಾರೆ. ಅಷ್ಟು ಚೆನ್ನಾಗಿ ಬ್ಯಾಲೆನ್ಸನ್ನು ಮಾಡುವಂತಹ ರಾಶಿ ಕನ್ಯಾ ರಾಶಿ. ಏನೇ ಬೇಜಾರಿದ್ರು, ಏನೇ ಕಷ್ಟ ಇದ್ದರೂ ನಗ್ನಗ್ತಾ ಇರ್ತಾರೆ. ಕನ್ಯಾ ರಾಶಿಯವರು ಯಾರನ್ನು ಅಷ್ಟು ಸುಲಭವಾಗಿ ನಂಬೋದಿಲ್ಲ. ಇವರು ತನ್ನ ಮನಸ್ಸಿನಲ್ಲಿ ಎಷ್ಟೇ ಅಸಂತುಷ್ಟಿಯಾಗಿರ್ತಾರೆ, ಮನಸ್ಸಿನಿಂದ ಅಸಂತುಷ್ಟಿಯಾಗಿದ್ರೂ ಸಹ ಬಾಯೇ ಬಿಡಲ್ಲ. ಕನ್ಯಾ ರಾಶಿಯವರು ನಂಬಿಕೆ ಗಳಿಸೋದು ಬಹಳ ಕಷ್ಟ. ಯಾಕಂದರೆ ಇವರು ಬುಧನ ತತ್ವದಲ್ಲಿ ಬರೋದ್ರಿಂದ ಯಾರ ಮೇಲೂ ಬೇಗ ಟ್ರಸ್ಟ್ ಮಾಡೋದಿಲ್ಲ ಇವರು. ಆ ಕಾರಣದಿಂದನೇ ಇವರು ಯಾವ ವಿಷಯಗಳನ್ನೇ ಆಗಲಿ ಯಾರ ಜೊತೆನೂ ಶೇರ್ ಮಾಡೋದಿಲ್ಲ. ಯಾರು ಎಷ್ಟೇ ಕನ್ವಿನ್ಸ್ ಮಾಡಿದರೂ ಇವರು ಕನ್ವಿನ್ಸ್ ಆಗೋದಿಲ್ಲ. ಇವರ ಬಾಯಿ ಬಿಡಿಸೋದು ಬಹಳ ಕಷ್ಟ. ದುಃಖವನ್ನು ಎಕ್ಸ್ಪ್ರೆಸ್ ಮಾಡದೇ ಇರುವಂತಹ ಸಾಲಿನಲ್ಲಿ ಬರುವಂತಹ ಎರಡನೇ ರಾಶಿಯವರು ವೃಶ್ಚಿಕ ರಾಶಿಯವರು. ತುಂಬ ಫ್ರೆಂಡ್ಲಿ ನೇಚರ್ ಇವರು. ಬಟ್ ಇವರು ಯಾರನ್ನು ಬೇಗ ನಂಬೋದಿಲ್ಲ, ಅಷ್ಟು ಈಸಿಯಾಗಿ ನಂಬೋದಿಲ್ಲ. ಅವರನ್ನು ಅಳೆದು ತೂಗಿ ರಿಸರ್ಚ್ ಮಾಡಿ ಅವರು ಒಳ್ಳೆಯವರು ಅನಿಸಿದ್ರೆ ಮಾತ್ರ ಅವರ ಜೊತೆ ಫ್ರೆಂಡ್ಶಿಪ್ ಆಗ್ತಾರೆ. ಬಟ್ ಇವರು ತನ್ನ ಸಂತೋಷವನ್ನು ಮತ್ತು ಖುಷಿಯನ್ನು ಮಾತ್ರ ಎಲ್ಲರ ಜೊತೆ, ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ, ನೈಬರ್ಸ್ ಜೊತೆ ಶೇರ್ ಮಾಡ್ಕೊಳ್ತಾರೆ. ಬಟ್ ತನ್ನ ಮನಸ್ಸಿನಲ್ಲಿ ದುಃಖ, ಕಷ್ಟ, ನೋವು, ಫೀಲಿಂಗ್ಸ್ನ ಶೇರ್ ಮತ್ತು ಎಕ್ಸ್ಪ್ರೆಸ್ ಮಾಡೋದಿಲ್ಲ. ಇವರ ಬಳಿ 1,000 ದುಡ್ಡಿದ್ರೂ ಸಹ ಅಥವಾ ದುಡ್ಡೇ ಇಲ್ದಿದ್ರೂ ಸರಿ, ಆ ಪರಿಸ್ಥಿತಿಯನ್ನು ತುಂಬ ಚೆನ್ನಾಗಿ ತನ್ನ ಬುದ್ಧಿವಂತಿಕೆಯಿಂದ ಮ್ಯಾನೇಜನ್ನು ಮಾಡಿಬಿಡ್ತಾರೆ. ಬಟ್ ಎಲ್ಲರ ಮುಂದೆ ಎಕ್ಸ್ಪ್ರೆಸ್ ಮಾಡೋದಿಲ್ಲ. ಅಯ್ಯೋ ನಮ್ಮ ಫ್ಯಾಮಿಲಿ ಕಷ್ಟ, ನಮ್ಮ ಹತ್ರ ದುಡ್ಡಿಲ್ಲ, ಈ ರೀತಿ ಎಲ್ಲ ಮಾತನಾಡುವಂತಹ ವ್ಯಕ್ತಿಗಳೇ ಅಲ್ಲ. ಇವರು ತುಂಬ ಬುದ್ಧಿವಂತ, very talented and secretive person ಆಗಿರ್ತಾರೆ. ಮೂರನೇ ಸಾಲಿನಲ್ಲಿ ಬರುವಂತಹ ರಾಶಿಯವರು ಕರ್ಕಾಟಕ ರಾಶಿಯವರು. ಈ ಕರ್ಕಾಟಕ ರಾಶಿಯವರು ತನ್ನ ದುಃಖವನ್ನು ಮುಚ್ಚಿಟ್ಕೊಳ್ಳೋದ್ರಲ್ಲಿ ಎಕ್ಸ್ಪರ್ಟ್ ಆಗಿರ್ತಾರೆ. ಕರ್ಕಾಟಕ ರಾಶಿಯ ಅಧಿಪತಿ ಚಂದ್ರಗ್ರಹ. ಇವರು ತುಂಬ ಭಾವುಕರು, ಅಂದರೆ ತುಂಬ ಎಮೋಷ್ನಲ್ ಮತ್ತು ವೆರಿ ಸೆನ್ಸಿಟಿವ್ ಪರ್ಸನ್ ಆಗಿರ್ತಾರೆ. ಬೇರೆಯವರ ದುಃಖಗಳನ್ನು, ಕಷ್ಟಗಳನ್ನು ಕಿವಿಗೊಟ್ಟು ಆಲಿಸ್ಕೊಳ್ತಾರೆ. ಬಟ್ ತನ್ನ ದುಃಖಗಳನ್ನು ಯಾರ ಬಳಿಯೂ ಶೇರ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ತನ್ನ ಮನಸ್ಸಿನಲ್ಲಿ ಎಷ್ಟೇ ನೋವಿದ್ರೂ ಎದುರಿನಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಸಮಾಧಾನವನ್ನು ಮಾಡ್ತಾರೆ. ಇವರೇ ಕಷ್ಟದಲ್ಲಿದ್ದರೂ ಸಹ ಬೇರೆಯವರಿಗೆ ತುಂಬ ಸಮಾಧಾನವಾದಂತಹ ಮಾತುಗಳಿಂದ ಅವರಿಗೆ ಮೋಟಿವೇಶನನ್ನು ಮಾಡ್ತಾರೆ. ಕರ್ಕಾಟಕ ರಾಶಿಯವರು ಯಾರನ್ನು ತುಂಬ ಪ್ರೀತಿ ಮಾಡ್ತಾರೋ ಅವರಿಗೆ ಯಾವತ್ತೂ ಸಹ ದುಃಖ, ಕಷ್ಟ ಕೊಡೋದಕ್ಕೆ ಇಷ್ಟಪಡೋದಿಲ್ಲ. ಅವರಿಗೆ ತೊಂದರೆನೂ ಕೊಡೋದಿಲ್ಲ. ಸದಾ ನಗ್ನಗ್ತಾ ಇರ್ತಾರೆ. Very kind hearted and caring, loving person ಆಗಿರ್ತಾರೆ. ತುಂಬ ಪೊಲೈಟ್ ನೇಚರನ್ನು ಇವರಲ್ಲಿ ನಾವು ಕಾಣಬಹುದು. ಇವರಿಗೆ ಅನಿಸುತ್ತೆ ಎಲ್ಲರ ಮುಂದೆನೂ ತನ್ನ ದುಃಖ ಮತ್ತು ಕಷ್ಟಗಳನ್ನು ಹೇಳಿದರೂ ಏನೂ ಯೂಸ್ ಇಲ್ಲ ಅಂದ್ಕೊಳ್ತಾರೆ. ಆದ್ದರಿಂದನೇ ಇವರು ತನ್ನ ಮನಸ್ಸಿನಲ್ಲಿ ಇರುವಂತಹ ಕಷ್ಟ, ನೋವುಗಳನ್ನು ಯಾರ ಬಳಿಯೂ ಶೇರ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯ ಅಧಿಪತಿ ಶನಿಗ್ರಹ. ಆದ್ದರಿಂದ ಈ ರಾಶಿಯವರು ತುಂಬ ಪ್ರಾಕ್ಟಿಕಲ್ ಆಗಿರ್ತಾರೆ. ಪ್ರಾಕ್ಟಿಕಲ್ ಆಗಿ ಯೋಚನೆ ಸಹ ಮಾಡ್ತಾರೆ. ಬಹಳ ಗಂಭೀರವಾಗಿರ್ತಾರೆ. ಇವರು ಖುಷಿಯಾಗಿದ್ದರೂ ಸಹ ದುಃಖವಾಗಿದ್ದರೂ ಸಹ ಎರಡನ್ನೂ ಎಲ್ಲರ ಮುಂದೆ ಎಕ್ಸ್ಪ್ರೆಸ್ ಮಾಡೋದಿಲ್ಲ. ತನ್ನ ಸುಖ ಮತ್ತು ದುಃಖ ಎರಡನ್ನ ಮುಚ್ಚಿಡೋದ್ರಲ್ಲಿ ತುಂಬ ಎಕ್ಸ್ಪರ್ಟ್ ಆಗಿರ್ತಾರೆ. ಇವರಿಗೆ ಗೊತ್ತು ತನ್ನ ಕಷ್ಟ ಮತ್ತು ದುಃಖಗಳನ್ನು ಮೂರನೇ ವ್ಯಕ್ತಿಗಳಿಗೆ ಹೇಳಿದ್ರೆ ಅವರು ಸಮಾಧಾನ ಮಾಡುವ ಬದಲು ಉರಿಯುವ ಬೆಂಕಿಗೆ ತುಪ್ಪವನ್ನು ಸುರಿತಾರೆ. ಅಂದರೆ ಅಯ್ಯೋ ಹೀಗಾಗಬಾರ್ದಿತ್ತು, ಹಾಗಾಗಬಾರ್ದಿತ್ತು ಅಂತ ಹೇಳಿದ್ದೇ ಹೇಳಿ ಹೇಳಿ ಮನಸ್ಸಿಗೆ ಇನ್ನೂ ನೋವು ಕೊಡ್ತಾರೆ. ದೇವರು ನಿನಗೆ ಇಷ್ಟೊಂದು ಕಷ್ಟ ಕೊಡಬಾರ್ದಿತ್ತು, ಯಾಕೆ ಹೀಗಾಯಿತು ಅಂತ ಎಲ್ಲ ಚುಚ್ಚಿ ಮಾತನಾಡ್ತಾರೆ. ಆದ್ದರಿಂದನೇ ಇವರು ಯಾರ ಬಳಿಯೂ ತನ್ನ ದುಃಖವನ್ನು ಹೇಳ್ಕೊಳ್ಳೋದಿಲ್ಲ. ಅವರು ಹೇಳ್ಕೊಂಡ್ರೂ ಸಹ ಇನ್ನೂ 10 ಜನರ ಹತ್ತಿರ ಹೋಗಿ ಹೇಳ್ತಾರೆ ಅಂತ ಇವ್ರಿಗೆ ಚೆನ್ನಾಗಿ ಗೊತ್ತು. ಅದೇ ಕಾರಣದಿಂದ ಈ ರಾಶಿಯವರು ತನ್ನ ಸಂತೋಷ ಆಗಲಿ ದುಃಖ ಆಗಲಿ ಯಾರ ಬಳಿಯೂ ಶೇರ್ ಮಾಡೋದಿಲ್ಲ. ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಕಟಕ ರಾಶಿ ಮತ್ತು ಕುಂಭ ರಾಶಿ, ಈ ನಾಲ್ಕು ರಾಶಿಯ ಜನರು ತನ್ನ ಮನಸ್ಸಿನಲ್ಲಿ ಎಷ್ಟೇ ನೋವಿದ್ರೂ ಸದಾ ನಗ್ನಗ್ತಾ ಒಂದು ಮುಗುಳ್ನಗೆಯನ್ನು ಸಣ್ಣದಾಗಿ ಮುಗುಳ್ನಗೆಯನ್ನು ಇಟ್ಕೊಂಡಿರ್ತಾರೆ ಮುಖದ ಮೇಲೆ. ಇವಿಷ್ಟು ವಿಚಾರಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪಲ್ಲಿ ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ತಪ್ಪದೇ ಕಮೆಂಟ್ ಮಾಡಿ. Thank you friends.